ನಮಸ್ಕಾರ. ನಮ್ಮ ಇಂದಿನ ವಿಷಯ ಸಂಗಮ್ ಸಾಹಿತ್ಯ ಅಚ್ಚ ತಮಿಳಿನ ಸುವರ್ಣ ಕಾಲವೇ. ತಮಿಳು ಬ್ರಾಹ್ಮಿ ಮತ್ತು ಸಂಗಮ್ ಸಾಹಿತ್ಯದ ಸಮಾಜ, ಅದರಲ್ಲಿಯೂ ಧಾರ್ಮಿಕ ಸಂಗತಿಗಳು ಒಂದಕ್ಕೊಂದು ಹೊಂದಾಣಿಕೆ ಆಗೋದಿಲ್ಲ. ಆದ್ದರಿಂದ ಅವೆರಡು ಸಮಕಾಲೀನಲ್ಲ ಅಂತ ನಾನು ಈ ಹಿಂದಿನ ವಿಡಿಯೋದಲ್ಲಿ ಚರ್ಚೆ ಮಾಡಿದ್ದೆ. ಅದರ ಮುಂದುವರೆದ ಭಾಗ ಇದು. ತಮಿಳುನಾಡಿಗೆ ಸೇರಿದ ಅಲೆಮಾರಿ ನಿರಕ್ಷರ ಪಾಣಾರರು ಉತ್ತರ ಭಾರತದ ಆರ್ಯ ಸಂಸ್ಕೃತಿ ತಮಿಳಗಂನಲ್ಲಿ ಬೇರೂರೋದಕ್ಕೆ ಮೊದಲೇ ಸಂಗಮ್ ಹಾಡುಗಳನ್ನ ರಚನೆ ಮಾಡಿದರು. ಅದರ ಮೇಲೆ ಆಗಿರುವ ಆರ್ಯ ಸಂಸ್ಕೃತಿಯ ಪ್ರಭಾವ ಅತ್ಯಲ್ಪ ಅನ್ನುವ ಅಭಿಪ್ರಾಯ ವ್ಯಾಪಕವಾಗಿ ಇದೆ. ಇಂತಹ ಅಭಿಪ್ರಾಯವನ್ನು ಸಂಗಮ್ ಸಾಹಿತ್ಯ ಹೆಚ್ಚಿನ ಪ್ರಚಾರಕ್ಕೆ ಬಂದ ಹತ್ತೊಂಬತ್ತನೇ ಶತಮಾನದ ಉತ್ತರಾರ್ಧದಲ್ಲಿ ತಮಿಳು ವಿದ್ವಾಂಸರು ಬಿತ್ತಿದರು. ಸಂಗಮ್ ಸಾಹಿತ್ಯವನ್ನು ಓದಿದ ಯಾರಿಗಾದರೂ ಕೂಡ ಇದು ನಿಜವೇ ಅನ್ನುವ ಅನುಮಾನ ಬಂದರೂ ಕೂಡ ಅದನ್ನು ತೋರಿಸ್ಕೊಳ್ಳೋದಕ್ಕೆ ಹಿಂಜರಿಯುವಷ್ಟು ಮಟ್ಟಿಗೆ ಈ ಅಭಿಪ್ರಾಯ ಗಟ್ಟಿಯಾಗಿ ನಿಂತು ಅದು ತನ್ನ ಗುರಿಯನ್ನು ಸಾಧಿಸೋದ್ರಲ್ಲಿ ಯಶಸ್ವಿಯಾಗೈತೆ. ತಮಿಳಿನ ಪ್ರಾಚೀನತೆಯ ಬಗ್ಗೆ ಗೌರವ ಹೊಂದಿದ್ದ ನಮ್ಮ ಕನ್ನಡದ ಬಿ ಎಂ ಶ್ರೀ ಅವರು ಮಾತ್ರ ಅಲ್ಲ, ಇತ್ತೀಚೆಗೆ ಆ ನಿಟ್ಟಿನಲ್ಲಿ ಸಾಕಷ್ಟು ಹುಡುಕಾಟ ನಡೆಸಿರುವ ಶಾ ಶೆಟ್ಟರು ಕೂಡ ಇದರಿಂದ ಹೊರಬರೋದಕ್ಕೆ ಆಗಲಿಲ್ಲ. ಸಂಗಮ ಹಾಡುಗಳಲ್ಲಿ ನಾವು ಎಣಿಸಿರೋದಕ್ಕಿಂತಲೂ ಆರ್ಯ ಮೂಲದ ದೈವಗಳು, ಬ್ರಾಹ್ಮಣರ ಪಾರಮ್ಯ, ಅವರ ಆಚರಣೆಗಳು, ಯಾಗ ಯಜ್ಞಾದಿಗಳು ಮೇಲುಗೈಗೆ ಸಾಧಿಸಿರೋದು ಸ್ಪಷ್ಟವಾಗಿಯೇ ನಮಗೆ ಗೊತ್ತಾಗುತ್ತೆ. ಅವು ಹೇಗೆ ಅಂತ ಈಗ ನಾವು ಒಂದೊಂದೇ ನೋಡೋಣ ಬನ್ನಿ. ಸಂಗಮ್ ಸಾಹಿತ್ಯ ಬಿಂಬಿಸುವ ಸಮಾಜದಲ್ಲಿ ಉತ್ತರದ ದೇವರುಗಳು, ದೈವಗಳು ಸಾಮಾನ್ಯರ ಜನಜೀವನದಲ್ಲಿ ಯಾವುದೇ ಪಾತ್ರವನ್ನು ವಹಿಸಿರಲಿಲ್ಲವಂತೆ ಈವರೆಗೆ ಬಿಂಬಿಸಿಕೊಂಡು ಬರಲಾಗತ್ತೆ. ಹಾಗಾದರೆ ತಮಿಳಗಂನ ಜನಸಾಮಾನ್ಯರ ಯಾವ ದೇವ, ದೇವಿ ಅಥವಾ ದೈವ ಸಂಗಮ್ ಸಾಹಿತ್ಯದಲ್ಲಿ ಎದ್ದು ಕಾಣ್ತಾರೆ ಎನ್ನುವ ಪ್ರಶ್ನೆ ನಮಗೆ ಎದುರಾಗ್ತತೆ. ಇಂದಿನ ಆಧುನಿಕ ಜಗತ್ತಿನಲ್ಲಿಯೂ ಕೂಡ ಶಿಷ್ಟ ಮತ್ತು ಜಾನಪದ ದೈವಗಳನ್ನ ನಾವು ಸ್ಪಷ್ಟವಾಗಿ ಬಿಡಿಸಿ ನೋಡಬಹುದಾದರೆ ಅಂತಹ ಸಾಧ್ಯತೆ ಸಂಗಮ್ ಕಾಲದಲ್ಲಿ ಇನ್ನೂ ಹೆಚ್ಚು ಮತ್ತು ಸ್ಪಷ್ಟವಾಗಿ ಇರಲೇಬೇಕು. ಅಷ್ಟೇ ಅಲ್ಲ, ಸಂಗಮ್ ಕಾಲದ ಯಾವ ದೇವತೆಯ ನಂಬಿಕೆ ತಮಿಳಗಂ ಜೀವನ ಜೀವನದಲ್ಲಿ ಇಂದಿಗೂ ಚಾಲ್ತಿಯಲ್ಲಿರುವ ಹುಡುಕಾಟ ಕೂಡ ನಾವು ನಡೆಸಬೇಕಾಗುತ್ತೆ. ಸಂಗಮ್ ಸಾಹಿತ್ಯದಲ್ಲಿ ಎದ್ದು ಕಾಣುವ ತಮಿಳಗಂ ದೇವತೆ ಬೆಟ್ಟದ ವಾಸಿಯಾದ ಮುರುಗ. ಈ ಮುರುಗ ಸಂಗಮ್ ಸಾಹಿತ್ಯದಲ್ಲಿ ಹೇಗೆ ಚಿತ್ರಿತನಾಗಿದ್ದಾನೆ, ಇದನ್ನು ನಾವು ಸ್ವಲ್ಪ ನೋಡೋಣ. ಕಳ್ಳ ಬೇಟದಲ್ಲಿ ಹುಡುಗಿಯ ಮನಗೆದ್ದ ಮಲೆನಾಡಿಗನೋ ಅಥವಾ ಬೇಟೆಗಾರನೋ ಆಕೆಯನ್ನು ಮರೆತಾಗ ಅಥವಾ ಕೈ ಕೊಟ್ಟಾಗ ಹುಡುಗಿಯವರ ಸಹಜ ಬದುಕು ನಡೆಸದೆ ಅನ್ಯಮನಸ್ಕರಾಗ್ತಾರೆ. ಕೆಲಸದಲ್ಲಿ ನಿಗಾ ತೋರದೇ ಇರೋದು, ಸರಿಯಾಗಿ ಉಣ್ಣದೆ ತಿನ್ನದೆ ತೆಳಗಾಗೋದು. ಹಾಗಾಗಿ ಬಡವಾದಾಗ ಅವರ ಮುಂಗೈ ಬಳೆ ಜಾರೋದನ್ನು ಗಮನಿಸಿ ಹುಡುಗಿಯ ತಾಯಂದರು ಮುರುಗನ ಪೂಜಾರಿ ವೇಲನನ್ನ ಕರೆಸ್ತಾರೆ. ಆತ ಹುಡುಗಿಗೆ ಬೆಟ್ಟದ ಮುರುಗ ಹಿಡಿದಿರೋನ ಅಂತ ತಿಳಿಸಿ ಆತನನ್ನು ಓಡಿಸೋದಕ್ಕೆ ಆಚರಣೆಗಳನ್ನು ನಡೆಸಿ ಬಲಿ ಹಾಕಿ ರಕ್ತ ಚೆಲ್ಲಿ ಕುಣಿದು ಕುಪ್ಪಳಿಸ್ತಾನೆ.
ಆದರೆ ಅದರಿಂದ ಹುಡುಗಿಗೆ ಹಿಡಿದಿರುವ ಮುರುಗ ಬಿಡೋದಿಲ್ಲ. ಇದನ್ನು ಗುರುತಿಸುವ ತೋಳಿ ಅಂದರೆ ನಾಯಕಿಯ ಗೆಳತಿ, ಇವೆಲ್ಲ ತೋರಿಕೆಗಳೇ ಹೊರತು ನಿನ್ನ ಬೇನಿಗೆ ಮದ್ದಲ್ಲ ಅಂತ ತಿಳಿಸ್ತಾಳೆ. ವೇಲನ್ ಬಂದು ಹೋದ ನಂತರವೂ ಮಗಳು ಸರಿ ಹೋಗದಿರೋದನ್ನ ಗಮನಿಸಿದಂಥ ತಾಯಿ ಆಕೆಗೆ ಹಿಡಿದಿರೋದು ಮುರುಗ ಅಲ್ಲ, ಮಲೆನಾಡಿನ ಬೇಟೆಗಾರ ಅನ್ನುವ ತೀರ್ಮಾನಕ್ಕೆ ಬರ್ತಾಳೆ. ವೇಲನ್ ನಡೆಸಿದ ಮಂಗಾಟಗಳಿಂದ ಹುಡುಗಿ ಸರಿ ಹೋದ್ರೆ ಆಕೆಯ ಬೇಟೆಗಾರ ಅಂದ್ರೆ ಪ್ರಿಯತಮ ಆಕೆಗೆ ತನ್ನ ಮೇಲೆ ಇನ್ನೂ ಮನಸ್ಸಿಲ್ಲ ಅಂತ ಆತ ಬರೋದನ್ನ ಬಿಡ್ತಾನೆ. ಹೀಗೆ ಸಂಗಮ್ ಸಾಹಿತ್ಯದಲ್ಲಿ ಮುರುಗ ಒಬ್ಬ ಮಡೆಯನಂತೆ ಚಿತ್ರಿತನಾಗಿದ್ದಾನೆ. ಮೆದುತೋಳು ನಗ್ಗಿ ಹೋಗಲು ವೇಲನ್ ಅಂದ್ರೆ ಅದರ ಪೂಜಾರಿ ಅದಕ್ಕೆ ಕಾರಣ ನೆಡುವೇಳನ್ ಅಂದ್ರೆ ಮುರುಗ ಅಂತ ತಿಳಿಸ್ತಾನೆ. ತಾಯಿಯು ಕೂಡ ಅದನ್ನೇ ಭಾವಿಸಿ ಮುರುಗನ ಪೂಜಾರಿಯನ್ನ ಕರೆಸ್ತಾಳೆ. ಇದನ್ನು ಹಾಸ್ಯ ಮಾಡ್ತಾ ಒಂದು ಹಾಡಿನಲ್ಲಿ ಹುಡುಗಿಗೆ ಹಿಡಿದಿರುವ ಮುರುಗನನ್ನು ಬಿಡಿಸಲು ಮಾಡುವ ಆಚರಣೆಯನ್ನ ವೆರಿಯನಾಥ ಬಲ್ಲ, ಆದರೆ ಪೂಜಾರಿಗೆ ಹುಡುಗಿಯ ರೋಗಕ್ಕೆ ಮದ್ದು ಗೊತ್ತಿಲ್ಲ, ಕಳ್ಳ ರೋಗಕ್ಕೆ ಮದ್ದಿಲ್ಲ ಅಂತ ಹೇಳುವಾಗ ಮುರುಗನ ಪೂಜಾರಿ ವೇಲ ವೇಲನ್ನು ಇನ್ನೊಂದ್ಸಲ ನಮಗೆ ಹೆಡ್ನಾಗಿ ಕಾಣಿಸ್ಕೊಳ್ತಾನೆ. ಮುರುಗನನ್ನು ಬಿಟ್ಟರೆ ಸಂಗಮ್ಮ ಪಾಣಾರರು ಕೊಟ್ರವೆ ಎನ್ನುವ ಹೆಣ್ಣು ದೇವತೆಯನ್ನು ಕುರುವ ಕುರಿತಾಗಿ ಸಾಂದರ್ಭಿಕವಾಗಿ ಒಂದೆರಡು ಮಾತುಗಳನ್ನು ಹೇಳಿರೋದು ಬಿಟ್ಟರೆ ತಮಿಳಗ ಮೂಲದ ಇನ್ನಿತರ ದೈವ ಐತಿಹ್ಯ ಕಥೆಗಳನ್ನು ಬಳಸದೆ ವೈದಿಕ, ರಾಮಾಯಣ, ಮಹಾಭಾರತ, ಭಾಗವತ ಹಾಗೂ ಶಿವನನ್ನು ಕುರಿತಾದ ಪೌರಾಣಿಕ ಮೂಲದ ಹೋಲಿಕೆಗಳನ್ನು ಮಾತ್ರವೇ ಬಳಸಿರೋದನ್ನು ನೋಡಿದ್ರೆ ತಮಿಳಗಂ ದ್ರಾವಿಡ ಮೂಲದ ಕಥೆ ಐತಿಹ್ಯಗಳನ್ನು ಕಳೆದುಕೊಂಡು ಬಹುಕಾಲದ ನಂತರ ಈ ಹಾಡುಗಳನ್ನ ಕಟ್ಟಲ್ಪಟ್ಟಿದ್ದಾವೆ, ಕಟ್ಟಲಾಗಿದೆ ಅಂತ ನಾವು ಭಾವಿಸ್ಬೋದು ಮತ್ತು ಊಹಿಸೋದಕ್ಕೆ ಯಾವ ಅಡಚಣೆಗಳೂ ಇಲ್ಲ. ಸಂಗಮ ಹಾಡುಗಳಲ್ಲಿ ದ್ರಾವಿಡ ಅಂತ ಈಗ ಸಂಸ್ಕೃತಿ ಚಿಂತಕರು ಭಾವಿಸುವ ಅಂಶಗಳನ್ನು ನಾವು ಭೂತ್ ಕನ್ನಡಿನಲ್ಲಿ ಹಾಕಿ ಹುಡುಕಬೇಕು. ಅವು ಸಿಕ್ಕರೂ ಕೂಡ ನಮಗೆ ಎದ್ದು ಕಾಣೋದಿಲ್ಲ. ಪ್ರಾಚೀನ ತಮಿಳಗಂನಲ್ಲಿದ್ದ ಸೆಂದಮಿಳು ಮಾತನಾಡ್ತಾ ಇದ್ದ ಅಲೆಮಾರಿ ಪಾಣಾರರು ಸಂಗಮ್ ಸಾಹಿತ್ಯ ರಚಿಸಿದರು ಅನ್ನುವ ಅಭಿಪ್ರಾಯ ಎಷ್ಟು ಗಟ್ಟಿಯಾಗಿ ಈವರೆಗೆ ನಂಬಿಕೆಯಾಗಿದೆ ಅಂತ ಹೇಳಿದ್ರೆ ಎಲ್ಲ ಸಾಕ್ಷಿಗಳನ್ನ ಒಡ್ಡಿದ್ರು ಕೂಡ ಜನ ನಂಬದ ಸ್ಥಿತಿ ಇದೆ. ಬ್ರಾಹ್ಮಣರು ಇಲ್ಲದೆ ಸಂಗಮ್ ಸಾಹಿತ್ಯದ ಅರ್ಧ ಭಾಗ ಇಲ್ಲ. ಬ್ರಾಹ್ಮಣರು ಎಂದಿಗೂ ಕೆಳಜಾತಿಗೆ ಸೇರಿದ ಪಾಣಾರರಂತೆ ಊರಿನ ದಿಡ್ಡಿ ಬಾಗಿಲ ಹೊರಗೆ ನಿಂತು ಮನೆಯ ಹಿಂಬಾಗಿಲಿಗೆ ಬಂದು ಕಾಡಿ ಬೇಡಿ ಹಾಡಿ ಕೊಟ್ಟಷ್ಟನ್ನು ಪಡೆದು ಹೋಗೋದಿಲ್ಲ. ಅವರು ಅಧಿಕಾರಯುತವಾಗಿ ರಾಜ ತಲೆಬಾಗುವಂತೆ ಮಾಡಿ ಆತನಿಂದ ಕಾಣಿಕೆಗಳನ್ನು ಪಡೆದು ಹರಸಿ ಅಲ್ಲ ಆಶೀರ್ವದಿಸಿ ಹೋಗ್ತಾರೆ. ಇದು ಸಂಗಮ್ ಸಾಹಿತ್ಯದಲ್ಲಿ ಬಹಳ ಸ್ಪಷ್ಟವಾಗಿ ಚಿತ್ರಿತವಾಗಿದೆ. ಸಂಗಮ್ ಸಾಹಿತ್ಯದಲ್ಲಿರುವ ನಾನ್ನೂರ ಎಪ್ಪತ್ಮೂರು ಪಾಣಾರರಲ್ಲಿ ಆರ್ಯ ಭಾಷಾ ವರ್ಗಕ್ಕೆ ಸೇರಿದ ಹೆಸರಿನ ನೂರ ಅರವತ್ತು ಹಾಡುಗಾರರನ್ನು ನಾವು ಗುರುತಿಸಬಹುದು. ಎಂಟು ತೊಗಿನಲ್ಲಿ ಅಂದರೆ ಸಂಗಮ್ ಕಾಲಕ್ಕೆ ಸೇರಿದ ಎಂಟು ಮುಖ್ಯವಾದಂಥ ಸಂಕಲನಗಳಲ್ಲಿ ಇವರ ಕಾಣಿಕೆ ಐವತ್ತು ಶೇಕಡ ಐವತ್ತರಷ್ಟಿದೆ. ವಿಣ್ಣತ್ತನಾನ್ ಎಂದರೆ ವಿಷ್ಣು, ಚಾತ್ತನಾರ್ ಶಾಸ್ತ್ರ ಸಾರ್ಥ, ಕಣ್ಣನಾರ್ ಕೃಷ್ಣ, ಇಳಂಗಣ್ಣನಾರ್ ಬಾಲಕೃಷ್ಣ, ಚಾದೇವನಾರ್ ಸಹದೇವ, ಆರ್ಯರಾಜ ಯಾಳ್ ಪ್ರಮಥ ಅಂದರೆ ಅರಿಯ ಅರಚನ್ ಯಾಳ್ ಪಿರಮತ್ತನ್, ನಾಗನಾರ್ ಅಂದರೆ ನಾಗ, ಭೂತ ಭೂತನಾರ್ ಭೂತತ್ತನಾರ್, ದೇವನಾರ್ ತೇವನಾರ್ ಅಂದರೆ ದೇವನಾರ್, ಉರುತ್ತಿನಾರ್ ನಲ್ ಉರುತ್ತಿನಾರ್ ಅಂದ್ರೆ ರುದ್ರ, ಉಲೋಚನಾರ್ ಅಂದ್ರೆ ಲೋಚನ, ತಾಮೋದರನಾರ್ ಅಂದ್ರೆ ದಾಮೋದರ, ಕುಮಾರನಾರ್ ಅಂದ್ರೆ ಕುಮಾರ, ಕಂದನಾರ್ ಅಂದ್ರೆ ಸ್ಕಂದ, ಉರುತ್ತಿರಂಕಣ್ಣನಾರ್ ಅಂದ್ರೆ ರುದ್ರನೇತ್ರ, ಕರವೀರನಾರ್ ಕರವೀರ, ಕಣಕ್ಕಾಯಕನ್ ಗಣನಾಯಕ, ಸ್ಕಂದ ಕೃಷ್ಣ ಕಂದಕ್ಕಣನಾರ್, ಕಪಿಲರ್ ಕಪಿಲ, ಭೂತನಾಥನಾರ್ ಭೂತನಾಥ, ಅತ್ತಿರಯ್ಯನಾರ್ ಆತ್ರೇಯ, ಕಾಪಿಯಪ್ಪನಾರ್ ಕಾವ್ಯಪ್ಪ, ಕಾಮಾಕ್ಷಿ ಕಾಮಮಾಲಿನಿ ಅಂದ್ರೆ ಕಾಮಕ್ಕಣ್ಣಿ, ಕೇಚವನಾರ್ ಕೇಶವ, ಕೋದಮನಾರ್ ಗೌತಮ, ಚಂಗವರುಣರ್ ಸಂಗವರುಣ, ತಿರುತ್ತಾಮನಾರ್ ಶ್ರೀಧಾಮ, ತೇವಕುಲತ್ತಾರ್ ದೇವಕುಲ, ತೇವನಾರ್ ದೇವನು, ಮೇಧಾವಿಯಾರ್ ಮೇಧಾವಿ, ಪದುಮನಾರ್ ಪದ್ಮ, ಪರಣರ್ ಭರಣ, ಪಿರಮಚಾರಿ ಬ್ರಹ್ಮಚಾರಿ, ಪಿರಮನಾರ್ ಬ್ರಹ್ಮನ್, ಚಿತ್ತಿರನಾರ್ ಚಿತ್ರ, ಪೋದನಾರ್ ಬೋಧನ, ಕೋಚಿಗನಾರ್ ಕೌಶಿಕ, ಆಚಾರ್ಯ ಜ್ಯೇಷ್ಠ ಕೃಷ್ಣ ಅಂದರೆ ಆಚಾರ್ಯ ಪೆರುಂಕಣ್ಣನಾರ್, ಮಹಾಪರ್ವತವಾಸಿ ಮಾಮೂಲನಾರ್, ಮೂಲ ಮಹಾಮೂಲ ಅಂದರೆ ಮಾಮೂಲನಾರ್, ಪ್ರಬಂಧ ಪಿರಪ್ಪಂದನರ್, ವಾಲ್ಮೀಕಿಯಾರ್ ವಾಲ್ಮೀಕಿ, ಪೂದಿಯಾರ್ ಭೂತಿ, ವೀದಿಯಾರ್ ವೀಧಿ, ಮಾರನಾರ್ ಮಾರ, ಚತ್ಯನಾಥನಾರ್ ಅಂದರೆ ಸತ್ಯನಾಥನಾರ್, ತತ್ತನಾರ್ ದತ್ತ, ವೇಳಾಚಾನ್ ಯಜ್ಞಾಚಾರ್ಯ, ನಲ್ಲಚ್ಯುತನಾರ್ ಅಚ್ಯುತ, ಮಾಚಾತ್ಯಾರ್ ಮಹಾಸತಿ, ಮಾ ತೀರ್ಥನಾರ್ ಮಹಾತೀರ್ಥ, ಆದಿದೇವ ಆದಿಯನ್, ವಿಣ್ಣತ್ತಾಯನಾರ್ ವಿಷ್ಣುದಾಸ, ಚಾಂಡಿಲಿನಾರ್ ಶಾಂಡಿಲ್ಯ, ಕೋವರ್ತನಾರ್ ಗೋವರ್ಧನ. ಹೀಗೆ ನಮಗೆ ಈ ಹೆಸರುಗಳಲ್ಲಿ ಪ್ರಾಕೃತ ಮತ್ತು ಸಂಸ್ಕೃತ ಮೂಲದ ಹೆಸರುಗಳನ್ನು ಉಳ್ಳ ವ್ಯಕ್ತಿಗಳು ಕಾಣಿಸ್ಕೊಳ್ತಾರೆ. ಇವರಲ್ಲಿ ಬಹುತೇಕ ಜನ ಬ್ರಾಹ್ಮಣರಾಗಿರು, ಒಂದಿಬ್ಬರು ಜೈನರಾಗಿರ್ತಕ್ಕಂಥ ಸೂಚನೆಗಳಿದ್ದಾವೆ. ಕಪಿಲರ ಹೆಸರಿನ ಬ್ರಾಹ್ಮಣ ಕುರುನಾನೂರಿನ ಇಪ್ಪತ್ತೆಂಟು, ಐನ್ಕುರೂರಿನ ನೂರು, ಅಗನಾನೂರಿನಲ್ಲಿ ಹದಿನೆಂಟು, ಪುರನಾನೂರಿನಲ್ಲಿ ಇಪ್ಪತ್ತೆಂಟು, ಪದಿಟ್ರುಪತ್ತಿನಲ್ಲಿ ಹತ್ತು, ನಟ್ರಿನಲ್ಲಿ ಇಪ್ಪತ್ತು, ಕಲಿತ್ವಗಿನಲ್ಲಿ ಇಪ್ಪತ್ತೊಂಬತ್ತು ಕಟ್ಟುಗಳಲ್ಲಿ ಒಟ್ಟು ಇನ್ನೂರ ಮೂವತ್ತ್ಮೂರು ಹಾಡುಗಳನ್ನು ಕಟ್ಟಿದ್ದಾನೆ. ಈತನ ಕೊಡುಗೆ ಸಂಗಮ್ ಸಾಹಿತ್ಯಕ್ಕೆ ಶೇಕಡ ಹತ್ತರಷ್ಟಾಗುತ್ತೆ. ಎಟ್ಟುತ್ತೊಗಿನಲ್ಲಿ ಹಾಡಿರುವ ಕವಿಗಳಲ್ಲಿ ಕುರಿಂಜಿ ತಿಣೆಗೆ ಸೇರಿದ ಒಟ್ಟು ಅರವತ್ತ್ಮೂರು ಹಾಡುಗಳಲ್ಲಿ ಅರವತ್ತು ಹಾಡುಗಳನ್ನು ಕಟ್ಟಿದಾತ ಈ ಕಪಿಲರ್. ಪರಿಪಾಡಲ್ ಬಿಟ್ಟು ಬೇರೆ ಎಲ್ಲ ಕಡೆ ಈತ ಇದ್ದಾನೆ. ಈತನ ಸುತ್ತ ರಂಜಕ ಕಥೆಗಳು ಇದ್ದಾವೆ. ಈತ ಸಂಗಮ್ ಸಾಹಿತ್ಯಕ್ಕೆ ಸೇರಿದ ಪತ್ತುಪಾಟುವಿನ ಇನ್ನೂರ ಅರವತ್ತೊಂದು ಸಾಲುಗಳ ಕುರಿಂಜಿ ಪಾಟು ಹಾಡನ್ನ ಆರ್ಯದೊರೆ ಪಿರಹದನಿಗೆ ಅಂದ್ರೆ ಬ್ರಹ್ಮದತ್ತನಿಗೆ ತಮಿಳುನಾಡಲ್ಲಿ ಪ್ರಚಲಿತವಿದ್ದ ಬೇಟ, ಕೂಟ ಮತ್ತು ಮದುವೆಯ ಪದ್ಧತಿಗಳನ್ನು ತಿಳಿಸೋದಕ್ಕೆ ಬರೆದನು ಅಂತ ಪದಿಗಮ್ಮು ತಿಳಿಸ್ತತೆ. ಕೆಲವು ಕಡೆ ಬ್ರಾಹ್ಮಣ ಹಾಡುಗಾರರು ತಮ್ಮ ಗೋತ್ರ ಸ್ಥಾನಗಳೊಂದಿಗೆ ಗುರುತಿಸಿಕೊಂಡಿದ್ದಾರೆ. ಆಮೂರ ಗೌತಮನ್ ಚಾದೇವನಾರ್, ಚೆಲ್ಲೂರ ಕೋಚಿಗನ್ ಕಣ್ಣನಾರ್, ಮಧುರೈ ಕೌಣಿಯನ್ ಪೂತತ್ತನಾರ್, ಕೋಡಿಮಂಗಲತ್ತ ವಾದುಳಿ ನಟ್ರೇತನಾರ್, ಕೋಡಿಮಂಗಲ ವಾದುಳಿ ನಟ್ರೇಂದನಾರ್ ಇವರು ತಮ್ಮನ್ನ ಗೌತಮ, ಕೌಶಿಕ, ಕೌಂಡಿನ್ಯ, ಪಾದು, ವಾದುಳಿ ಬ್ರಾಹ್ಮಣ ಗೋತ್ರಗಳಲ್ಲಿ ಗುರುತಿಸಿಕೊಂಡಿದ್ದಾರೆ. ಕಿಡಂಗಿಲ್ ಕುಲಪತಿ ಕಣ್ಣನಾರು ತಾನು ಗುರುಕುಲ ಒಂದರ ಕುಲಪತಿಯಾಗಿ ಗುರುತಿಸಿಕೊಂಡಿದ್ದಾನೆ. ಹೀಗೆ ರಾಜನ ಆಸ್ಥಾನ ಕವಿಗಳಂತೆ ಇದ್ದ ಈ ಬ್ರಾಹ್ಮಣರು ಸಂಗಮ್ ಕವಿಗಳು ಹಾಡುಗಳ ಮೂಲಕ ಮಾತ್ರವಲ್ಲ, ತಮ್ಮ ವೈದಿಕ ಆಚರಣೆಗಳ ಮೂಲಕವೂ ಕೂಡ ತಮಿಳಗಂನ ರಾಜರನ್ನ ತಮ್ಮ ವಶದಲ್ಲಿ ಇಟ್ಕೊಂಡಿದ್ರು. ಪುರನಾನೂರು ಎರಡರಲ್ಲಿ ಮುರಂಜಿಯೋರ್ ಮುಡಿನಾಗನಾರು ಚೇರಮಾನ್ ಪರಂಚೋರ್ನ ಉದಯನ್ ಚೇರ್ಲಾತನಿಗೆ ಸಂಜೆ ಬ್ರಾಹ್ಮಣರು ಕಟುವಾದ ಆಚರಣೆಗಳನ್ನು ಮಾಡ್ತಾ ಮೂರು ಕಡೆ ಹಚ್ಚಿದ ಬೆಂಕಿಯ ನಡುವೆ ಮಲಗ್ತಾರೆ ಅಂತ ವೇದಗಳ ಶ್ರೇಷ್ಠತೆ, ಬ್ರಾಹ್ಮಣರ ಕಠಿಣ ವ್ರತಗಳ ಬಗ್ಗೆ ತಿಳಿಸಿಕೊಡ್ತಾನೆ. ಪುರನಾನೂರು ನಲವತ್ಮೂರರಲ್ಲಿ ಒಂದು ಪ್ರಸಂಗ ಬರುತ್ತೆ. ಚೋಳನ್ ನಳನ್ ಕಿಳ್ಳಿ ಒಮ್ಮೆ ಪಗಡೆ ಆಡಬೇಕಾದ್ರೆ ಸಿಟ್ಟಿನಿಂದ ದಾಳವನ್ನ ತನ್ನೊಂದಿಗೆ ಆಡ್ತಾ ಇದ್ದಂಥ ಪಾಣಾರ ತಾಂಬರಪಲ್ಲು ಕಣ್ಣನಾರ ಮೇಲೆ ಎಸಿತಾನೆ. ಆಗ ಆತ ಅಯ್ಯಂ ಉಡಯ್ಯೇನಾರ್ ಪುನೈ ತೆರಿಯಲ್ ನಿನ್ ಮುನ್ನೋರೆல்லாம் ಪಾರ್ಪರ್ನೋವನಾಚಯಲಾರ್ ಮೊಟ್ರು ಇದು ನೀರ್ತೋ ನಿನಕ್ಕೂ ಏನ ವೀರಪ್ಪಗೆ ಕೂರೆ. ಅಂದ್ರೆ ನನಗೊಂದು ಶಂಕೆ, ಬೆಟ್ಟದ ಹೂಮಾಲೆ ತೊಟ್ಟ ನಿನ್ನ ಹಿರಿಯರು ಯಾರು ಬ್ರಾಹ್ಮಣರನ್ನು ನೋಯಿಸಿರಲಿಲ್ಲ, ನಿಜವಾಗಿಯೂ ನೀನು ಶಿಬಿ ವಂಶದವನೇ ಅಂತ ಕೇಳ್ತಾನೆ. ಬ್ರಾಹ್ಮಣನಾದ ಕಣ್ಣನಾರು ತಮ್ಮ ಜಾತಿಗೆ ಸಲ್ಲಬೇಕಾದಂಥ ಗೌರವ ಒಂದು ಹಕ್ಕು ಅನ್ನೋದನ್ನ ಪ್ರತಿಪಾದಿಸಿ ಆತನಿಗೆ ಚೋಳನಿಗೆ ನೆನಪಿಸ್ತಾನೆ. ಈತ ಹಿಂಬಾಗಿಲಿಗೆ ಬಂದು ಕಾಡಿ ಬೇಡುವ ಪಾಣಾರನಲ್ಲ, ಕೆಳವರ್ಗದ ಪಾಣಾರನಲ್ಲ. ರಾಜನೊಂದಿಗೆ ಕುಳಿತು ಆತನ ಜೊತೆಗೆ ಪಗಡೆಯಾಡುತ್ತಾ ಆತನನ್ನು ಪ್ರಶ್ನಿಸುವ ಧಾರ್ಷ್ಟ್ಯವನ್ನ ಹೊಂದಿರತಕ್ಕಂಥ ಬ್ರಾಹ್ಮಣ ಪಾಣಾರ. ಪುರನಾನೂರು ಆರರಲ್ಲಿ ಕಾರಿಕೀಳಾರ್ ಎನ್ನುವ ಒಬ್ಬ ಕವಿ ಪಾಂಡಿಯನ್ ಪಲ್ಯಾಗ ಚಾಲೈ ಮುದುಕುಡಿಮಿ ಪೆರುವಳದಿಗೆ ಎರೈಟ್ರಿಗ ಪೆರ್ಮನಿನ್ ಚೆಂಡಿ ಚೆರುಂದ ನಾನ್ ಮರೆ ಮುನಿವರ್ ಏಂದು ಕೈಯಿದರೆ ಅಂತ ತಿಳಿಸ್ತಾನೆ. ಅಂದ್ರೆ ಬಾಗಲಿ ಹಿರಿಯ ನಿನ್ನ ತಲೆ ಹೆಸರತ್ತ ನಾಲ್ಕು ವೇದಗಳ ಮುನಿವರರ ಎತ್ತಿಯ ಎತ್ತಿದ ಕೈಯೆದುರು ಅಂತ ಎಚ್ಚರ ಕೊಡ್ತಾನೆ. ಇದೇ ರಾಜನನ್ನ ಹೊಗಳ್ತಾ ನೆಟ್ಟಿಮಯ್ಯ ಪುರನಾನೂರು ಎರಡರಲ್ಲಿ ಯುದ್ಧಕ್ಕೆ ಮೊದಲು ಈ ರಾಜ ಆವುಂ ಆನ್ ಇಯಲ್ ಪಾರ್ಪನ ಮಕ್ಕಳು ಅಂದ್ರೆ ಹಸು ಹಸುವಿನಂತಹ ಪಾರ್ವರು ಹಾರುವವರು ಬ್ರಾಹ್ಮಣರು, ಹೆಂಗಸರು, ಬೇನೆ ಬಡಿದವರು, ತೆಂಕಣದಲ್ಲಿ ಬಾಳುವವರು, ಯಜ್ಞಗಳಲ್ಲಿ ನಿರತರು, ಬಂಗಾರದಂತಹ ಗಂಡು ಮಕ್ಕಳನ್ನು ಹಡೆಯದವರು, ಇವರನ್ನು ರಕ್ಷಿಸುವುದಾಗಿ ಘೋಷಣೆ ಮಾಡ್ತಾನೆ ಎನ್ನುವ ಮಾಹಿತಿಯನ್ನು ನಮಗೆ ನೀಡ್ತಾನೆ. ಈ ಮೂಲಕ ಯುದ್ಧಕ್ಕೆ ಮೊದಲು ಗೋಬ್ರಾಹ್ಮಣರನ್ನು ರಕ್ಷಿಸುವ ಹೊಣೆ ರಾಜನದು ಅಂತ ಈತ ಸೂಚಿಸ್ತಾನೆ. ಹೀಗೆ ರಕ್ಷಣೆಗೆ ಒಳಗಾಗುವವರಲ್ಲಿ ಜನಸಾಮಾನ್ಯರು ಇಲ್ಲ ಅನ್ನೋದನ್ನ ನಾವು ಗಮನಿಸಬೇಕು. ಇದೇ ಪೆರುವಳದಿ ಯಜ್ಞಗಳಿಗೆ ಪೋಷಕನಾಗಿರ್ತಾನೆ. ಇದನ್ನ ತಿಳಿಸ್ತಾ ನೆಟ್ಟಿಮಯ್ಯಾರ್ ಪುರನಾನೂರು ಹದಿನೂರ ಹದಿನೈದರಲ್ಲಿ ಬ್ರಾಹ್ಮಣರು ಹೊಗೆ ಎಬ್ಬಿಸಿ ಯಾಗ ಯಜ್ಞಗಳನ್ನು ಮಾಡಲು ಬಯಲಿನಲ್ಲಿ ನೆಟ್ಟ ಯೂಪಸ್ತಂಭಗಳ ಬಗ್ಗೆ ತಿಳಿಸ್ತಾನೆ. ಪುರನಾನೂರು ನೂರ ಎಂ ಪುರನಾನೂರು ನೂರ ಎಂಬತ್ಮೂರರಲ್ಲಿ ಅರಿಯಪ್ಪಾಡೈ ಕಡಂದ ನೆಡುಂಚೆಳಿಯನ್ ಸಂಗಮ್ ಸಮಾಜದಲ್ಲಿ ಚಾತುರ್ವರ್ಣ ಜಾರಿಯಲ್ಲಿದ್ದುದನ್ನು ತಿಳಿಸ್ತಾನೆ. ಆತ ಒಂದೇ ಬಸಿರಿನಲ್ಲಿ ಹುಟ್ಟಿದವರಲ್ಲಿ ಹೆಚ್ಚು ಸಾಧಿಸಿದತನತ್ತ ತಾಯಿಯ ಮನ ಹರಿಯುವಂತೆ ಒಂದೇ ಕುಡಿಯಲ್ಲಿ ಅಂದರೆ ಸಮಾಜದಲ್ಲಿ ಹುಟ್ಟಿದವರಾದ್ರೂ ಮೊದಲು ಹುಟ್ಟಿದವನೆಂಬುದನ್ನು ಲೆಕ್ಕಿಸದೆ ಅವರೊಳಗೆ ಅರಿವುಳ್ಳವನನ್ನು ರಾಜನ ಆರಿಸಿಕೊಳ್ತಾನೆ. ನಾಲ್ಕು ಪಾಲುಗಳು ಬೇರೆ ಬೇರೆಯಾಗಿದ್ರು ಕೀಳ್ ಪಾಲಿನವನೊಬ್ಬನು ಕಲಿತರೆ ದೊಡ್ಡ ಪಾಲಿನವನು ಅವನ ಬಳಿಗೆ ಕಲಿಯೋದಕ್ಕೆ ಬರ್ತಾನೆ ಅಂತ ವರ್ಣಕ್ಕಿಂತ ಗುಣಮುಖ್ಯ ಅಂತ ತಿಳಿಸ್ತಾನೆ. ಈ ಹಾಡಿನಲ್ಲಿ ಚಾತುರ್ವರ್ಣ, ಅದರಲ್ಲಿ ಬ್ರಾಹ್ಮಣರ ಉನ್ನತ ಸ್ಥಾನ, ವಿದ್ಯೆಯಿಂದ ಕೀಳು ಜಾತಿಯವನು ಜ್ಞಾನಿಯಾದರೆ ಆತನ ಬಳಿ ಉತ್ತಮ ಜಾತಿಯನ್ನು ಕಲಿಯಬಹುದನ್ನ ಅಭಿಪ್ರಾಯ ಇದೆ. ಈ ಹಾಡನ್ನ ಕುರಿತಾಗಿ ಚರ್ಚೆ ಮಾಡ್ತಾ ತಮಿಳು ವಿದ್ವಾಂಸರು ಇದು ಸಂಗಮ್ ಕಾಲದ ಸಮಾಜದಲ್ಲಿರಲಿಲ್ಲ, ಉತ್ತರ ಭಾರತದಲ್ಲಿದ್ದ ಆರ್ಯ ಸಂಸ್ಕೃತಿಯ ಚಾತುರ್ವರ್ಣ ವ್ಯವಸ್ಥೆಯ ಬಗ್ಗೆ ಹಾಡ್ತಾ ಇದ್ದಾನೆ ಅಂತ ತಿಳಿಸ್ತಾರೆ. ಹಾಗೆ ತಿಳಿಸಿ ಈ ವಿಚಾರವನ್ನ ಮೂಲೆಗೆ ಸರಿಸಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಆದರೆ ಇದರ ಹಾಡುಗಾರ ರಾಜಮಾನ್ಯನ ಮನೆತನಕ್ಕೆ ಸೇರಿದ ನೆಡುಂಚಳಿಯನ್ ಅನ್ನೋದನ್ನ ನಾವು ಮರೆಯುವಂತಿಲ್ಲ.
ಪುರನಾನೂರು ನೂರ ಇಪ್ಪತ್ತ ಐದರಲ್ಲಿ ಮಾರುಕೋತ್ತು ನಪ್ಪಚಲಯ್ಯಾರ್ ಹಬ್ಬಿರುವ ಈ ಜಗದ ಎಲ್ಲರ ಪೈಕಿ ಬುದ್ಧಿಯಲ್ಲಿ ಸ್ವಲ್ಪವೂ ಕೊರತೆ ಇಲ್ಲದ ಬ್ರಾಹ್ಮಣ ಅಂದ್ರೆ ಕಪಿಲರ್ ಬೇರೆಯವರು ಕೊಡುಗೆ ಪಡೆಯಲು ಎಡೆಯಿಲ್ಲದಂತೆ ನಿನ್ನನ್ನು ಹೊಗಳಿದ್ದಾನೆ ಅಂತ ತಿಳಿಸ್ತಾಳೆ. ಇದು ಬ್ರಾಹ್ಮಣರ ಹಿರಿಮೆ, ಅರಿಮೆ, ತಿಳುವಳಿಕೆಗಳು ಬೇರೆಯವರಿಗಿಂತ ಮಿಗಿಲು ಅಂತ ಒಪ್ಪುವ ವರ್ಣ ವ್ಯವಸ್ಥೆಯ ಸಮಾಜದ ಒಂದು ಪ್ರತಿಬಿಂಬ ಆಗಿದೆ. ಪುರನಾನೂರು ಇಪ್ಪತ್ತಾರರಲ್ಲಿ ಪಾಂಡಿಯನ್ ತಲೆಯಾಲಂಕಾನ ಚರುವೆಂದ್ರ ನೆಡುಂಚೆಳಿಯನ್ ಬಗ್ಗೆ ಹಾಡ್ತಾ ಮಾಂಗುಡಿ ಮರುದನಾರು ಭೀಕರ ಕಾಳಗಗಳನ್ನು ಆಡುವ ಚಳಿಯ ಕದನ ಕಣದಲ್ಲಿ ಎದುರಾಳಿಗಳು ನಿನ್ನ ಹೇಳಿಕೆಯಂತೆ ನಡೆಯುವಾಗ ಶ್ರೇಷ್ಠ ಶ್ರುತಿಗಳ ನಿಯಂತ್ರಿತ ನೀತಿಗಳ ನಾಲ್ಕು ವೇದಗಳನ್ನು ಅರಿತ ಬ್ರಾಹ್ಮಣರು ನಿನ್ನನ್ನು ಸುತ್ತಿ ಬಿಗಿಯಾದ ವಿಧಿಗಳನ್ನು ನಡೆಸುವರಂತ ಉದ್ಗಾರ ಮಾಡ್ತಾನೆ. ಇದನ್ನು ನೋಡಿದರೆ ಯುದ್ಧಕ್ಕೆ ಹೋಗುವಾಗಲೂ ಕೂಡ ಬ್ರಾಹ್ಮಣರು ವಿಧಿ ಆಚರಣೆಗಳ ಮೂಲಕ ತಮಿಳಗಂನ ಮೂವೇಂದ್ರರನ್ನ ವಶದಲ್ಲಿಟ್ಟುಕೊಂಡಿರೋದು ನಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಪುರ ಇನ್ನೂರ ಇಪ್ಪತ್ತೊಂದರಲ್ಲಿ ಕೋಪೆರುಂಚೋಳನ ಆಳುವ ನಾಡು ತುಗಳ್ ಅರು ಕೇಳ್ವಿ ವಯಂದೋರ್ ಪುಕ್ಕಿಲ್ ಅಂದ್ರೆ ತಪ್ಪರಿಯದ ಶ್ರುತಿಗಳ ದೊಡ್ಡವರು ಹೊಕ್ಕ ಮನೆ ಅಂತೇಳಿ ಪೊತ್ತಿಯಾರು ಹೊಗಳ್ತಾನೆ. ಪುರ ಇನ್ನೂರ ಇಪ್ಪತ್ನಾಲ್ಕರಲ್ಲಿ ಚೋಳನ್ ಕರಿಕಾಲ ಪೆರುವಳತ್ತಾನ್ ಅಂದ್ರೆ ಕರಿಕಾಲನ್ನ ವೇದ ವೇಳಿ ಬಿದ್ದು ತೊಳಿಲ್ ಮುಡಿತತ್ತುವುಂ ಅಂದ್ರೆ ವೇದದ ಆಚರಣೆಯನ್ನ ನಡೆಸಿ ಮುಗಿಸಿದ ದೊಡ್ಡವನು ನೀನು ಅಂತೇಳಿ ಕರುಂಕಾಂಗಲ್ ಆದನಾರು ಗುರುತಿಸ್ತಾನೆ. ಇದನ್ನ ಒಪ್ತಾ ಕೈಮನಾರು ಪುರ ಮುನ್ನೂರ ಅರವತ್ತೊಂದರಲ್ಲಿ ನಿನ್ನ ವರವು ಅಂಜಿಲನ್ ಮಾದು ನನ್ ಫಲ ಕೇಳಿ ಮುಟ್ಟಿಯ ವೇಳ್ವಿ ಅಂದ ನರ್ಕು ಅರಂಗುಲಂ ನೀರೊಡುವಿ ಚಿದರಿಪ್ಪ ಪೆರುಂದಗೈದ್ ಅಂದ್ರೆ ಎಲೈ ಸಾವೆ, ದೊರೆ ನಿನ್ನಲ್ಲಿಗೆ ಬರುವುದಕ್ಕೆ ಅಂಜುವುದಿಲ್ಲವೋ? ಒಳ್ಳೆಯ ಹಲಶ್ರುತಿಗಳನ್ನು ಬಲ್ಲ ವಿಧಿಗಳನ್ನು ಆಚರಿಸುವ ಬ್ರಾಹ್ಮಣರಿಗೆ ನೀರೆರೆದು ಮುತ್ತುರತ್ನಗಳನ್ನು ಕೊಟ್ಟಿದ್ದಾನೆ ಅಂತ ತಿಳಿಸ್ತಾನೆ. ಹೀಗೆ ಬ್ರಾಹ್ಮಣರಿಗೆ ದಾನ ಕೊಟ್ಟರೆ ಸಾವಿಗೊಂಜಬೇಕಿಲ್ಲ ಅನ್ನೋದನ್ನ ಆತ ಎತ್ತಿ ಎತ್ತಿ ತೋರಿಸ್ತಾನೆ. ಪದಿಟ್ರುಪತ್ತು ಇಪ್ಪತ್ನಾಲ್ಕರಲ್ಲಿ ಕೋಮದನಾರ್ ಚೇರಮನ್ನನ್ ಪಲ್ಯಾನೆ ಚೇಳುಗಳು ಕುಟ್ಟುವನ್ನ ಬಗ್ಗೆ ಹೇಳ್ತಾ ಹಿರಿಪಡೆಗಳ ತಲೈವ ಓದುವುದು, ಮಾಡುವುದು, ಅದನ್ನು ಪರರಿಗೆ ಮಾಡಿಸುವುದು, ಈಯುವುದು, ಪಡೆಯುವುದು ಎನ್ನುವ ಆರು ತಿಳಿದ ನಡವಳಿಗಳ ಧರ್ಮ ಅರಿತ ಬ್ರಾಹ್ಮಣರ ನುಡಿಯಂತೆ ನಡೆದೆನು ಅಂತ ನಮಗೆ ತಿಳಿಸ್ತಾನೆ. ಅಂದ್ರೆ ಇವನ ರಾಜ್ಯಭಾರ ಬ್ರಾಹ್ಮಣರ ತಿಳುವಳಿಕೆಯ ಮೂಲಕ ತಿಳುವಳಿಕೆಯಂತೆ ನಡೀತಾ ಇರ್ತೈತೆ. ಅಂದ್ರೆ ವೇದಾಚರಣೆ, ವೇದಾಭ್ಯಾಸ, ಇತರರಿಗಾಗಿ ಯಾಗಗಳನ್ನು ಮಾಡಿಸೋದು, ದಾನ ಕೊಡೋದು, ದಾನವನ್ನು ಪಡೆಯುವ ಬ್ರಾಹ್ಮಣರ ಆ ಆರು ಪಾರಂಪರಿಕ ಹಕ್ಕುಗಳ ಬಗ್ಗೆ ಈತ ತಿಳಿಸ್ತಾನೆ. ಅರಿಲ್ಚಿಲ್ ಕೀಳಾರ್ ಪದಿಟ್ರುಪತ್ತು ಎಪ್ಪತ್ನಾಲ್ಕರಲ್ಲಿ ಚೇರಮನ್ನನ್ ಪೆರುಂಚೇರಲ್ ಇರಂಪೈ ಇರಂಪೊರೈ ಗಂಡು ಸಂತಾನ ಪಡೆಯೋದಕ್ಕೆ ಬ್ರಾಹ್ಮಣರ ಮೂಲಕ ಮಾಡಿಸಿದ ಪುತ್ರ ಕಾಮೇಷ್ಟಿ ಯಾಗದ ಒಂದು ಬಹಳ ದೀರ್ಘವಾದ ಚಿತ್ರಣವನ್ನು ನೀಡಿದ್ದಾನೆ. ಅದರ ವಿವರಗಳು ಬಹಳ ಉದ್ದ ಇರೋದ್ರಿಂದ ನಾನು ಇದನ್ನ ಇನ್ನೊಂದು ವಿಡಿಯೋದಲ್ಲಿ ಕೈಗೆತ್ತಿಕೊಳ್ತೇನೆ. ಅಂದರೆ ತಮಿಳಗಂ ರಾಜರಿಗಾಗಿ ಬ್ರಾಹ್ಮಣರು ಅಂದ್ರೆ ತಮಿಳಗಂನಲ್ಲಿ ರಾಜರಿಗಾಗಿ ಬ್ರಾಹ್ಮಣರು ಪುತ್ರ ಕಾಮೇಷ್ಟಿ ಯಾಗನ ಮಾಡಿಸ್ತಾ ಇದ್ರು ಅನ್ನೋದನ್ನ ನಾವು ಗಮನಿಸಬೇಕಾಗುತ್ತೆ. ಪುರನಾನೂರು ಮುನ್ನೂರ ಅರವತ್ತೆರಡರಲ್ಲಿ ಕದನಕ್ಕೆ ಹೋಗುತ್ತಿರುವ ಒಬ್ಬನ ಮನೆಯಲ್ಲಿ ಆತಂಕದಲ್ಲಿ ನೆಂಟರು ನೆರೆದಿದ್ದಾರೆ. ಹಿನ್ನೆಲೆಯಲ್ಲಿ ಕಾಳಗದ ತಮಟೆಗಳು ಮೊಳಗ್ತಾ ಇರಬೇಕಾದ್ರೆ ಒಬ್ಬಾತ ತನ್ನ ಸಂಪತ್ತನ್ನ ಬ್ರಾಹ್ಮಣರಿಗೆ ಧಾರೆ ಎರೆಯುವ ಚಿತ್ರಣವನ್ನ ಚಿರುವೇಣ್ ತೇರಯ್ಯರ್ ತನ್ನ ಹಾಡಿನಲ್ಲಿ ಕಟ್ಟಿಕೊಟ್ಟಿದ್ದಾನೆ. ಹಾಗೆಯೇ ಆತ, ಕಾಣಿರೋ ಬ್ರಾಹ್ಮಣರೇ, ಇದು ಪ್ರಾಪಂಚಿಕವಾಗಿದ್ದು ಒಳಿತು ಅಲ್ಲವಾದ್ದರಿಂದ ನಾಲ್ಕು ವೇದಗಳಲ್ಲಿ ಇದರೆಲ್ಲ ಕುರುಹಿಲ್ಲ, ಮರುಳು ತುಂಬಿ ಮತ್ತು ಗೊಂದಲಗಳಿಂದ ತುಂಬಿದೆ. ನಿಮ್ಮ ನಿಮ್ಮ ಕೈ ಮೇಲೆ ನೀರೆರೆದು ಒಳ್ಳೆ ಬೇಸಾಯದ ಹೊಲ ಕಾಳು ಮಿಗಿಲಾದ ಕೊಡುಗೆ ಕೊಟ್ಟಾಗ ಹರಿದ ನೀರು ಕಡಲನ್ನು ಸೇರಿತು ಅಂತಾನೆ. ಹಾಗೆ ಹೇಳ್ತಾ ಕದನ, ಸಾವು ಅಥವಾ ಸಂದರ್ಭ ಏನೇ ಇರಲಿ ಬ್ರಾಹ್ಮಣರು ಹಿಗ್ಗಿಲ್ಲದೆ ದಾನವನ್ನು ಪಡೆಯೋದು ತಪ್ಪು ಅಂತ ಆತ ಸಾರ್ತಾನೆ. ಪದಿಟ್ಟು ಪತ್ತು ಇಪ್ಪತ್ತೊಂದರಲ್ಲಿ ಚೇರಮನ್ನನ್ ಪಲ್ಯಾನೆ ಚೇಳುಗಳು ಕೊಟ್ಟುವನನ್ನು ಹೊಗಳುವ ಪಾಲಯ ಕೆಳದಮನಾರ್ ಆರಂಭದಲ್ಲಿ ಬ್ರಾಹ್ಮಣರ ಐದು ಹೆಚ್ಚುಗಾರಿಕೆಗಳನ್ನ ಲೋಕಹಿತಕ್ಕಾಗಿ ಅವರು ಯಜ್ಞಗಳನ್ನು ಮಾಡುವಾಗ ಏಳುವ ಹೊಗೆಯನ್ನ ರಾಜುಗ ಅಡಿಗೆ ರಾಜನ ಅಡುಗೆ ಮನೆಯಿಂದ ಏಳುವ ಹೊಗೆಗೆ ಹೋಲಿಸ್ತಾ ಸೊಲ್ಲು ಅಂದ್ರೆ ಉಪದೇಶ, ವ್ಯಾಖ್ಯಾನ, ಜ್ಯೋತಿಷ್ಯ, ಶ್ರುತಿಗಳು, ಅಂತಃಕರಣ ಎನ್ನುವ ಐದನ್ನು ಹೊಗಳಿ ಈ ತತ್ವಗಳ ನೆರವಿನಿಂದ ಇಂತಹ ಮಹಾಸತ್ಯಗಳಿಂದ ಕಟ್ಟುಪಾಡುಗಳ ಪರಂಪರೆಯಲ್ಲಿ ದೇವತೆಗಳನ್ನು ಪೂಜಿಸುವವರು ಅವಲಂಬಿಸಬಹುದಾದಂಥ ಬಾಲಸೂರ್ಯನಂತೆ ಶ್ರೇಷ್ಠರು. ಬಯಕೆ ಪೂರೈಸುವ ಯಜ್ಞಗಳಿಗಾಗಿ ಹಚ್ಚಿದ ಉರಿಯ ಹೊಗೆ ಮನದ ಬಯಕೆಯ ಮೈ ಏರುವಂತೆ ಏರ್ತದೆ ಅಂತ ತಿಳಿಸ್ತಾನೆ. ಚೇರಮನ್ನ ನಡಕೋಟು ಪಾಟು ಚೇರಲಾದನ್ ಬಾನೆತ್ತರ ಸಾಗಿದವನು ಅಂದ್ರೆ ವಾನ ಬ್ರಾಹ್ಮಣರನ್ನ ಬಿರುದನ್ನು ಪಡೆದು ದಂಡಾರಣ್ಯದಿಂದ ಸೆಳೆದು ತಂದಿದ್ದ ಹೋತಗಳನ್ನ ಮತ್ತು ಕೊಡಗು ನಾಡಿನಲ್ಲಿ ಬ್ರಾಹ್ಮಣರಿಗೆ ಒಂದು ಊರನ್ನ ಬೂದು ಬಣ್ಣದ ಹಸುಗಳ ಜೊತೆಗೆ ಕೊಟ್ಟಿರ್ತಾನೆ. ಚೆಲ್ವ ಕೊಡುಂಗೋ ವಾಳಿಯಾದನ್ ಯಜ್ಞ ವಿಧಿಗಳನ್ನು ನೆರವೇರಿಸಿ ಒನ್ನನ್ನ ಗುರುವಾಗಿ ಸ್ವೀಕರಿಸಿ ನೆಲ್ಲು ಬೆಳೆಯುವ ಓಗಂದೂರನ್ನ ಅಂದ್ರೆ ಭತ್ತ ಬೆಳೆಯುವ ಓಗಂದೂರನ್ನ ಯಜ್ಞಗಳಿಗಾಗಿ ದಾನ ಕೊಟ್ಟಿರ್ತಾನೆ. ಗುರುವನ್ನು ಮೀರಿಸುವ ಶಿಷ್ಯನಾಗಿರ್ತಾನೆ ಅನ್ನುವ ಮಾಹಿತಿಯು ನಮಗೆ ಪದಿಗಗಳ ಮೂಲಕ ದಕ್ಕುತ್ತೆ. ಇದು ರಾಜರು ಬ್ರಾಹ್ಮಣರಿಗೆ ಅಗ್ರಹಾರಗಳನ್ನು ದಾನ ಮಾಡ್ತಿದ್ದ ಬ್ರಹ್ಮದೇಯ ಪದ್ಧತಿಯಾಗಿದೆ. ಪದಿಟ್ಟು ಪತ್ತು ಅರವತ್ಮೂರರಲ್ಲಿ ಕಪಿಲರು ಪಾರಿಯ ಮಕ್ಕಳನ್ನ ಕರೆದುಕೊಂಡು ಮದುವೆಯಾಗುವಂತೆ ಇರುಂಗೋವೇಳ್ ಬಳಿಗೆ ಹೋದಾಗ ತಂದೈ ತೋಳ ನೀವರ್ಯನ್ನ ಮಗಳೀರ್ ಅಂದಣ್ ಫಲವನ್ನು ಕೊಂಡು ಒಂದನನೇ ಅಂದ್ರೆ ನಾನೇ ಇವರ ತಂದೆಯ ಗೆಳೆಯ, ಇವರು ನನ್ನ ಮಗಳಾಗಿದ್ದಾರೆ, ಬ್ರಾಹ್ಮಣ ಫಲವನ್ನು ನಾನು ಕರೆತಂದಿದ್ದೇನೆ ಅಂತೇಳಿ ತನ್ನ ಬ್ರಾಹ್ಮಣಿಕೆಯ ಮೂಲಕ ಪರಿಚಯ ಮಾಡ್ಕೊಳ್ತಾನೆ. ಪದಿಟ್ಟು ಪತ್ತುವಿನಲ್ಲಿ ಚೆಲ್ವ ಕೊಡುಂಗೋ ವಾಳಿಯಾದನ್ನು ಗುಣಗಾನ ಮಾಡಬೇಕಾದ್ರೆ ಪಾರ್ಪಾಕೋ ಅಲ್ಲದು ಮಣಿಬೋ ಅರಿಯಲ್ಲಯೇ ಅಂದ್ರೆ ಬ್ರಾಹ್ಮಣರಲ್ಲದವರಿಗೆ ಮಣಿಯಲು ಅರಿಯದವನೇ ಅಂತ ಆತನ ಶೌರ್ಯವನ್ನ ಮತ್ತು ಬ್ರಾಹ್ಮಣರಿಗೆ ತೋರಿಸುವ ಗೌರವವನ್ನ ತೋರಿಸೋದು ಶ್ರೇಷ್ಠ ಅಂತ ಎತ್ತಿಡಿತಾನೆ. ಮಲೈಮನ್ ತಿರುಮುಡಿ ಕಾರ್ಯ ಬಳಿಗೆ ಹೋದಾಗ ಆತನಿಗೆ ಕಪಿಲರು ನಿನ್ನ ನಾಡೆ ಉರಿಯನ್ನು ಪರಿಯುತ್ತಿರುವ ಬ್ರಾಹ್ಮಣರದು ಅಲ್ಲವೇ ಅಂತ ಮೆಚ್ಚುಗೆಯನ್ನು ಸೂಸಿ ಅರುಂಧತಿಯಂತ ಹೆಂಡತಿ ಮಾತ್ರ ನಿನಗೆ ಸೇರಿದವಳು, ಉಳಿದಿದ್ದೆಲ್ಲ ಇತರರಿಗೆ ಕೊಡುತ್ತಕ್ಕೆ ಅಂತ ತಿಳಿಸ್ತಾನೆ. ಹಾಗೆ ಯಾಗ ಯಜ್ಞಾದಿಗಳನ್ನ ಆತ ಪುರಸ್ಕರಿಸಿ ರಾಜ ಪಾಲಿಸುವಂತೆ ತಿಳಿಸ್ತಾನೆ. ಇನ್ನೊಮ್ಮೆ ಚೆಲುವ ಕೊಡುಂಗೋ ವಾಳಿಯಾದನ್ನು ಹೆಗ್ಗಳಿಕೆಗಳ ಪಟ್ಟಿನಲ್ಲಿ ಧರ್ಮವನ್ನು ಕರೆಯುವ ಪವಿತ್ರ ನಾಲಿಗೆಯ ವೇದಗಳಲ್ಲಿ ಸಾಲಿಗೆ ಬಂದ ಬ್ರಾಹ್ಮಣರು ಧಾರೆಯ ಮೂಲಕ ಕೊಟ್ಟ ಒಳ್ಳೆಯ ರತ್ನಗಳನ್ನು ಒಪ್ಪಿಕೊಂಡಾಗ ಏರ್ಪಟ್ಟ ನೀರು ಹಸಿಯ ಕೆಸರಿನ ಮಣ್ಣನ್ನ ಮುಚ್ಚಿತಂತಾನೆ. ಐನ್ಕುರುನೂರಿನಲ್ಲಿ ಕಪಿಲರು ನಾಯಕಿಯ ಮೂಲಕ ನಮ್ಮೂರ ಬರಪಾರ್ವರ ಸಣ್ಣ ಮಗನನ್ನು ಹೋಲುವ ಕಟ್ಟಿದ ಜುಟ್ಟು ತಲೆ ಅಂತ ಹೇಳಿಸೋದ್ರ ಮೂಲಕ ತಮಿಳರಲ್ಲಿ ಬ್ರಾಹ್ಮಣರು ಸಾಮಾನ್ಯರಾಗಿದ್ರು ಅನ್ನೋದನ್ನ ಸೂಚಿಸ್ತಾನೆ. ಸಂಗಮ್ ಸಾಹಿತ್ಯದಲ್ಲಿರುವ ಮೂವತ್ತು ಹೆಣ್ಣು ಪಾ ಹಾಡುಗಾರರ ಪೈಕಿ ಮುಂಚೂಣಿಯಲ್ಲಿರುವ ಹೆಸರು ಅವಯ್ಯಾರು. ಈಕೆಯ ಹಾಡುಗಳು ಗಮನ ಸೆಳೆದಿದ್ದು ಹೆಸರು ಮಾಡಿದವೆ.
ಸಂಗಮ್ ಕಾಲದಲ್ಲಿ ಕಲಿಗಳು ಕದನದಲ್ಲಿ ಪಾಲ್ಗೊಳ್ಳದೆ ರೋಗದಿಂದ ಅಥವಾ ಸಹಜವಾಗಿ ಸಾಯೋದು, ಹಾಗೆ ಸತ್ತವರನ್ನು ಹೂಳೋದು ಅವಮಾನ ಅನ್ನುವ ನಂಬಿಕೆ ಇತ್ತು. ಇದರಿಂದ ಪಾರಾಗೋದಕ್ಕೆ ಕಲಿಗಳು ಹೋರಾಡಿ ಸಾಯದೇ ಇದ್ದಾಗ ಅವರು ಕದನದಲ್ಲಿ ಕಾದಿ ಸತ್ತಂತೆ ಮಾಡೋದಕ್ಕೆ ಅವರ ಹೆಣವನ್ನು ಕತ್ತಿಯಿಂದ ತುಂಡರಿಸಿ ಅವರನ್ನು ವೀರ್ಗ ಸ್ವರ್ಗಕ್ಕೆ ಕಳಿಸೋದಕ್ಕೆ ಬ್ರಾಹ್ಮಣರ ನೆರವು ಬೇಕಂತ ಅವ್ವಯ್ಯಾರು ಅದಿಯಮಾನ್ ಅಂಜಿಯ ಅದಟನ್ನು ಬಣಿಸುವ, ಅದರ ಶೌರ್ಯವನ್ನು ಬಣಿಸುವ ಹಾಡಿನಲ್ಲಿ ಹೀಗೆ ಹೇಳ್ತಾಳೆ. ನಿನ್ನ ಕಾಲಾಳುಗಳನ್ನು ಎದುರಿಸಲಾರದೆ ಹಗೆಗಳು ಚದುರು ಓಡಿದರು, ನಿನ್ನೊಡನೆ ಕಾದಿ ಸತ್ತವರು ತಮಗಾಗುವ ಹೀಗಳಿಕೆಯನ್ನು ತಪ್ಪಿಸಿಕೊಂಡ್ರು. ಅವರು ರೋಗದಿಂದ ಸತ್ತಿದ್ದರೆ ಧರ್ಮ ಬಯಸುವ ನಾಲು ನಾಲ್ಕು ವೇದಗಳನ್ನು ಬಲ್ಲ ಬ್ರಾಹ್ಮಣರು ಹೆಣವನ್ನ ಹುಲ್ಲು ಹಾಸಿನ ಮೇಲೆ ಮಲಗಿಸಿ ಕಾಳಗದ ಕಾಲಗ ಕಾಳಗದ ಕಾಲ್ಗಡಗ ತೊಟ್ಟವರು, ಕಲಿತನವನ್ನೇ ಊರುಗಾಲಾಗಿ ಇರಿಸಿಕೊಂಡವರು ತೆರಳುವಲ್ಲಿಗೆ ಹೋಗುವಂತ ಘೋಷಣೆ ಮಾಡ್ತಾ ಹೂಳುವ ಅಪಮಾನವನ್ನು ತಪ್ಪಿಸಲು ದೇಹವನ್ನ ಕತ್ತಿಯಿಂದ ಮುರುಕವೆಲ್ಲದೆ ಕತ್ತರಿಸುವಂತ ಆಡಿದಾಳೆ. ಚೋಳನ್ ಇರಾಜಚೂಯಂ ವೇಟ್ಟ ಪೊರುನ್ನಳ್ಕಿಳ್ಳಿ ಪಾಂಡಿಯನ್ ಕಾರಪ್ಪೇರಿಯಲ್ ಉಕ್ಕಿರ ಪೆರೊಳದೆ ಚೇರಮಾನ್ ಮಾವೆಂಗೋ. ಈತನಿಗೆ ಈ ಜಗತ್ತು ಅಶಾಶ್ವತ, ಸಾಯುವಾಗ ಏನನ್ನು ಜೊತೆಗೆ ಒಯ್ಯಲಾಗದು ಅಂತ ತಿಳಿಸುವ ಅವ್ವಯ್ಯಾರ್ ಯೋಗ್ಯ ಪಾರ್ವರಿಗೆ ಕೊಡು, ನೆರೆಸಿ ಹೂ ಹೊನ್ನುಗಳ ಹೊನಲಾಗಿ ಸುರಿದು ಇಂದ್ರಿಯಗಳ ಅಡಗಿಸಿದ ಪಾರ್ವರ ಅಂದ್ರೆ ಬ್ರಾಹ್ಮಣರ ಮೂರುರಿಯ ವಿಧಿಯಂತೆ, ಅಂದರೆ ಯಜ್ಞಗಳ ಬೆಂಕಿಯ ವಿಧಿಯಂತೆ ಎನ್ನುವ ಸಲಹೆಯನ್ನು ಕೂಡ ನೀಡ್ತಾಳೆ. ಇದರಿಂದ ಚೋಳ ರಾಜ್ಯ ಬ್ರಾಹ್ಮಣರಿಂದ ರಾಜಚೂಯ ಮಾಡಿಸಿದ್ರು ಅಂತ ನಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಪಾಣಾರರು ವಿರಳಿಗಳು, ಕೆಳವರ್ಗದ ಪಾಣಾರರು ವಿರಳಿಗಳು ತಮ್ಮ ಕಲೆ ಹಾಡುಗಾರಿಕೆಯಿಂದ ರಾಜನನ್ನ ಹೊಗಳಿ ಕಾಡಿ ಬೇಡಿ ಪಡೆದ್ರೆ, ಮರವರು ಕದನದಲ್ಲಿ ರಾಜನ ಪರವಾಗಿ ಸಾವಿನ ಹಂಗನ್ನು ಬಿಟ್ಟು ಹೋರಾಡಿ ಕೊಳ್ಳೆಗಳಲ್ಲಿ ಪಾಲುದಾರರಾದರೆ, ಬ್ರಾಹ್ಮಣರು ತಮ್ಮ ವಿಧಿ ಆಚರಣೆಗಳಿಂದಲೇ ದಾನ ಪಡೆಯುವ ಹಕ್ಕನ್ನು ಪಡಿತಾರೆ ಅನ್ನೋದನ್ನ ಅಯ್ಯೋ ಅವ್ವಯ್ಯಾರು ತಿಳಿಸ್ಕೊಡ್ತಾಳೆ. ಅವ್ವಯ್ಯಾರು ನೀಡುವ ವಿವರಣೆಗಳನ್ನು ಗಮನಿಸಿದರೆ ಬ್ರಾಹ್ಮಣರು ಕದನ ಮತ್ತು ಸಾವು ರಾಜರ ಕರ್ತವ್ಯ ಮತ್ತು ಸ್ವರ್ಗ ಪ್ರಾಪ್ತಿಗೆ ದಾರಿ ಅನ್ನೋದನ್ನು ಬಿತ್ತೋದ್ರಲ್ಲಿ ಅದರಂತೆಯೇ ಸಾಯದಿರುವುದನ್ನು ಹಾಗೆ ಸತ್ತಂತೆ ಆಚರಿಸುವ ಹೊಣೆ ಹೊತ್ತು ಅವರನ್ನು ಸ್ವರ್ಗಕ್ಕೆ ಕಳಿಸುವ ಮಾರ್ಗದರ್ಶಕರಾಗುವ ಸ್ಥಾನವನ್ನು ಗಿಟ್ಟಿಸಿರೋದು ನಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಇನ್ನೊಂದು ಕಡೆ ಚೋಳನ್ ಇರಾಜಚೂಯಂ ವೇಟ ಪೆರುನಳ್ಕಿಳ್ಳಿ ಪಾಂಡಿಯನ್ ಕಾನ್ಪೇಯರಿಲ್ ಉಕ್ಕಿರ ಪೆರುವಳದಿ ಚೇರಮಾನ್ ಮಾವೆಂಗೋ ಈ ಮೂವರು ಮೂವೇಂದ್ರಗಳನ್ನ ಹೊಗಳ್ತಾ ಅವ್ವಯ್ಯಾರು ಇಂದ್ರಿಯಗಳನ್ನು ನಿಯಂತ್ರಿಸುವ ಎರಡು ಹುಟ್ಟಿನ ಅಂದರೆ ದ್ವಿಜರಾದಂಥ ಬ್ರಾಹ್ಮಣರ ಮೂರು ಉರಿಗಳಂತೆ, ಅಂದರೆ ಮೂರು ಯಜ್ಞಾಚರಣೆಗಳ ಉರಿಗಳಂತೆ ನೋಡೋದಕ್ಕೆ ಕಣ್ಣಿಗೆ ಚಂದ ಅಂತ ಹೊಗಳ್ತಾಳೆ. ಪುರ ನೂರ ಅರವತ್ತಾರರಲ್ಲಿ ಆವೂರ ಮೀಲ ಕೀಳಾರ ಹೆಸರಿನ ಒಬ್ಬ ಪಾಣಾರ ಚೋಳ್ನಾಟು ಪುಂಕಾಟ್ರೂರು ಪಾರ್ಪನ್ ಕೌಣಿಯನ್ ವಿಣ್ಣಂತಾಯನ್ ಅಂದರೆ ವಿಷ್ಣು ತಾಯ ಎನ್ನುವ ಬ್ರಾಹ್ಮಣನ ಕುರಿತಾಗಿ ಹಾಡ್ತಾ, ಭುಜದ ಮೇಲೆ ಜನಿವಾರ ಇಳಿಬಿಟ್ಟ ಜಟೆ ಕಟ್ಟಿದ ನಾಲ್ಕು ವೇದ ಆರು ದರ್ಶನಗಳನ್ನು ಬಲ್ಲ, ಊರಿರಲಿ ಕಾಡಿರಲಿ ಹದ್ನಾಲ್ಕು ಯಜ್ಞ ನೆಲೆಗಳಲ್ಲಿ ನೀರನ್ನು ನಾಚಿಸುವಂತೆ ತುಪ್ಪ ಸುರಿದು ಇಪ್ಪತ್ತ ಒಂದು ವಿಧಿಗಳನ್ನು ನಡೆಸುವ ಕಠಿಣ ಯಜ್ಞಗಳನ್ನು ಮುಗಿಸಿದ ತಕ್ಷಣ ಆತಿಥ್ಯ ತೋರುವ ಬ್ರಾಹ್ಮಣನನ್ನ, ಆತನಿಗೆ ನೆರವಾಗುವ ಆತನ ಹೆಂಡತಿಯನ್ನು ನೆನಿತ, ಒಮ್ಮೆ ನೀ ಕೊಟ್ಟ ಊಟ ಮಾಡಿದ್ದೇನೆ, ಈಗ ಕಾವೇರಿ ತೀರದ ನಿನ್ನೂರಿಗೆ ಹೋಗ್ತೇನೆ ಅಂತ ತಿಳಿಸ್ತಾನೆ. ಈ ಹಾಡಿನಲ್ಲಿ ಹೊಗಳಲಾದಂಥ ಪಾರ್ಪಾನ್ ಕೌಣಿಯನ್ ವಿಣ್ಣಂತಾಯನ್ ಅಂದರೆ ವಿಷ್ಣು ತಾಯನ್ ಕದನಗಳನ್ನು ಗೆದ್ದ ಪಾಣಾರರಿಗೆ ಕೊಳ್ಳೆಯನ್ನು ಹಂಚಿದ ಕೊಡುಗೆ ದಾನಿಯಾಗಿರದೆ ವೈದಿಕ ವಿಧಿವಿಧಾನಗಳನ್ನು ಆಚರಿಸುವ ಬ್ರಾಹ್ಮಣನಾಗಿದ್ದು ಆತನನ್ನು ಬಗೆ ಬಗೆಯಾಗಿ ಹೊಗಳಾಗೈತೆ. ಬ್ರಾಹ್ಮಣರು ದಾನ ಪಡೆಯುವಲ್ಲಿ, ಯಜ್ಞಗಳನ್ನು ನಡೆಸುವಲ್ಲಿ ಮಾತ್ರ ಅಲ್ಲ, ರಾಜಕೀಯ ರಾಯಭಾರಿಗಳಾಗಿಯೂ ಎರಡು ಕಾದಾಡುವ ಬಣಗಳ ನಡುವೆ ರಾಜ್ಯ ಸಂತಾನ ನಡೆಸೋದಕ್ಕೆ ನಿಯೋಜಿಸಲ್ಪಟ್ಟಂಥ ಮಾವತಿಯನ್ನು ನಮಗೆ ಮಧುರೈ ವೇಳಾಚನ್ ಅಂದರೆ ವೇಳಾಚನ್ ಅಂದರೆ ಯಜ್ಞಾಚಾರ್ಯ ಆತ ಬರೆದಿರುವ ಹಾಡಿನ ಮೂಲಕ ಗೊತ್ತಾಗುತ್ತೆ. ಇದು ಪುರ ಪುರನಾನೂರು ಮುನ್ನೂರ ಐದರಲ್ಲಿದೆ. ಇಲ್ಲಿ ಗಮನಾರ್ಹವಾದಂಥ ಅಂಶವೆಂದರೆ ಕೆಳವರ್ಗದ ಪಾಣಾರರಿಗೆ ಇಂಥ ಅವಕಾಶಗಳು ಸಿಗದೇ ಇರೋದು. ಸಂಗಮ್ ಸಾಹಿತ್ಯದಲ್ಲಿ ಜಾತಿ ಪದ್ಧತಿ ಕಾಣಿಸೋದು ಅನ್ನೋದು ಅದರ ಪ್ರಾಚೀನತೆಗೆ ಸಾಕ್ಷಿ ಅನ್ನುವಂಥದ್ದು ಒಂದು ದೊಡ್ಡ ವಾದ. ಸಾಹಿತ್ಯದಲ್ಲಿ ಹಾಗೆ ಕಾಣಿಸದಿದ್ದ ಮಾತ್ರಕ್ಕೆ ಅವು ಸಮಾಜದಲ್ಲಿ ಇರಲಿಲ್ಲ ಅನ್ನೋದಕ್ಕೆ ಪುರಾವೆ ಅಲ್ಲ. ಕುರಿಂಜಿ ಪಾಟ್ಟುವಿನಲ್ಲಿ ಕುಡುಪಿನ್ನನ್ಗು ಉಡೈಮಯ್ಯಂ ಕುಡಿ ನೀರಲ್ ಉಡೈಮಯ್ಯಂ ವಣ್ಣಮಂ ತುಣಯಂ ಅಂದರೆ ಕೊಡುವಾಗ ಎಲ್ಲ ತಕ್ಕದಾಗಿರಬೇಕು, ಕುಲ ಹೊಂದುವಂತಿರಬೇಕು, ವರ್ಣ ಕುಟುಂಬ ಹೋಲಿಸ್ಬೇಕಂತ ಹೇಳಾಗೈತೆ ಹೇಳಲಾಗೈತೆ. ಇಲ್ಲಿ ವರ್ಗ ಮೀರಿದ ಸಾಮಾಜಿಕ ಶ್ರೇಣೀಕರಣವನ್ನು ಸೂಚನೆ ಮಾಡಲಾಗೈತೆ. ಇಲ್ಲಿ ವರ್ಣದ ವಿಚಾರವೂ ಕೂಡ ಬಂದಿದೆ. ನಮ್ಮ ಯಾವುದೇ ಮೌಖಿಕ ಸಂಪ್ರದಾಯದ ಹಾಡುಗಳಲ್ಲಿ ಹೀಗೆ ಬ್ರಾಹ್ಮಣರನ್ನು ಅವರ ಯಜ್ಞ ಯಾಗ ಆಚರಣೆಗಳನ್ನ ಹೊಗಳೋದು ನಮಗೆ ಕಾಣೋದಿಲ್ಲ. ಇವೆಲ್ಲ ಸಂಗತಿಗಳನ್ನು ಗಮನಿಸಿ ಸಂಗಮ್ ಸಾಹಿತ್ಯ ಅಲೆಮಾರಿ ಪಾಣಾರರು ಕಟ್ಟಿದ್ದಲ್ಲ, ನಂತರ ಕಾಲದಲ್ಲಿ ವಿದ್ಯಾವಂತರು ಕಟ್ಟಿದ ಹಾಡುಗಳನ್ನೋದು ನಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಇದಷ್ಟೇ ಅಲ್ಲ, ಚೋಳ, ಚೇರ, ಪಾಂಡ್ಯ ಎಲ್ಲ ಮೂವೇಂದ್ರರು ಬ್ರಾಹ್ಮಣರ ನೆರವಿನಿಂದ ವೈದಿಕ ಯಾಗ ಯಜ್ಞಗಳನ್ನು ನಡೆಸ್ತಾ ಇದ್ರು. ಇದನ್ನೇ ಅವರ ವಂಶಜರು ಮುಂದೆ ತಾಮ್ರಪತ್ರ ಮತ್ತು ಕಲ್ಲಿನ ಬರಹಗಳಲ್ಲಿ ದಾಖಲೆ ಮಾಡಿದ್ದಾರೆ. ತಮ್ಮ ಪೂರ್ವಜರಂತೆ ಅವರು ಬ್ರಹ್ಮದೇಯಗಳನ್ನು ಕೊಟ್ಟು ವೈದಿಕರನ್ನ ತಲೆಯ ಮೇಲೆ ಹೊತ್ತು ಮೆರೆಸಿದ್ದಾರೆ. ಸಂಗಮ್ ಸಾಹಿತ್ಯದಲ್ಲಿರುವ ತಮಿಳು ದೊರೆಗಳು ಯಾವುದೇ ದ್ರಾವಿಡ ಎನ್ನಬಹುದಾದಂಥ ದ್ರಾವಿಡ ಆಚರಣೆಗಳಿಗೆ ಪ್ರಾಶಸ್ತ್ಯ ಕೊಟ್ಟಿರೋದಕ್ಕೆ ಸಂಗಮ್ ಸಾಹಿತ್ಯದಲ್ಲಿ ಯಾವುದೇ ಕುರುಹುಗಳಿಲ್ಲ. ಅಂತಹ ಕುರುಹುಗಳು ಏನಾದರೂ ಇದ್ದರೆ ಕೂಡ ಅವು ಭೂತ ಕನ್ನಡಿಯಾಗಿ ಹುಡುಕಬೇಕು, ಹುಡುಕಿದ್ರು ಸರಿಯಾಗಿ ಕಾಣುವಂತ ನಾವು ಸ್ಪಷ್ಟವಾಗಿ ಹೇಳ್ಬಹುದು. ಆದ್ದರಿಂದ ಸಂಗಮ್ ಸಾಹಿತ್ಯದಲ್ಲಿ ಎಲ್ಲೋ ಸ್ವಲ್ಪ ಎಳೆಯಂತೆ ದ್ರಾವಿಡ ಸಂಸ್ಕೃತಿ ಇದ್ದರೂ ಕೂಡ ಅದು ಪ್ರತಿಪಾದನೆ ಮಾಡ್ತಕ್ಕಂಥದ್ದು ವೈದಿಕವನ್ನೇ. ಆಚರಣೆಗಳೆಲ್ಲವೂ ಅವು ವೈದಿಕವೇ. ಇದನ್ನು ಒಪ್ಪದೇ ಇದ್ದರೆ ನಮ್ಮನ್ನು ನಾವು ವಂಚಿಸಿಕೊಂಡಂತೆ ಆಗುತ್ತೆ ಅಂತ ತಿಳ್ಕೋಬೇಕು. ಮುಂದಿನ ವಿಡಿಯೋದಲ್ಲಿ ನಾವು ಹೇಗೆ ತಮಿಳು ರಾಜರು ಆರ್ಯ ಮೂಲದ ದೈವಗಳನ್ನ ಒಪ್ತಾ ತಮ್ಮ ನೆಲೆಗಳನ್ನು ವೈದಿಕ ಬೇರುಗಳಲ್ಲಿ ಹುಡುಕ್ತಾ ಇದ್ರು ಅನ್ನೋದನ್ನ ವಿವರವಾಗಿ ನೋಡೋಣ. ವಂದನೆಗಳೊಂದಿಗೆ.